ನನ್ನ ಎಲ್ಲ ಸ್ನೇಹಿತರಿಗೂ ಶುಭೋದಯ. ಮೊದಲನೆಯದಾಗಿ ಎಲ್ಲರಿಗೂ ಗಣಿತ ಕ್ಲಾಸಿಗೆ ಸ್ವಾಗತ. ನಾನೀಗ ಸ್ವಾಭಾವಿಕ ಸಂಖ್ಯೆ ಮತ್ತು ನನ್ನ ಹೆಸರು ಸಹನಾ. ನಾನು S M B K school high school ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ, ಇಷ್ಟು ಸಂಖ್ಯೆಯಲ್ಲಿ ನಾನು ಒಂದು ಕಾರ್ಡನ್ನು ತೆಗಿತೀನಿ. ಆ ಕಾರ್ಡು ಯಾವ ಸಂಖ್ಯೆ ಮತ್ತು ಯಾವ ಸಂಖ್ಯೆ ಅಲ್ಲ ಅಂತಂದು ಹೇಳ್ತೀನಿ. ಝೀರೋ ಇದು ಪೂರ್ಣ ಸಂಖ್ಯೆ, ಇದು ಸ್ವಾಭಾವಿಕ ಸಂಖ್ಯೆ ಅಲ್ಲ. ಇದು ಸೊನ್ನೆ, ಇದು ಸ್ವಾಭಾವಿಕ ಸಂಖ್ಯೆ ಅಲ್ಲ, ಪೂರ್ಣ ಸಂಖ್ಯೆ ಹೌದು, ಪೂರ್ಣಾಂಕ ಸಂಖ್ಯೆನೂ ಹೌದು, ಭಾಗಲಬ್ಧ ಸಂಖ್ಯೆನೂ ಹೌದು.
ನನ್ನ ಹೆಸರು ವಿಜಯಲಕ್ಷ್ಮಿ ಮೊರಾರಿ. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆ ಹೈಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಎಂಟನೇ ತರಗತಿ ಓದ್ ಓದ್ತಾ ಇದ್ದೀನಿ. ನಾವು ಟೆ ಟಿಕ್ ಆ್ಯಂಡ್ ಟೆಲ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದೀವಿ. ಈಗ ಒಂದು ಬಾಕ್ಸ್ನಲ್ಲಿ ಒಂದು ಸಂಖ್ಯೆಯನ್ನು ಎತ್ತಿಕೊಳ್ಳೋಣ. ಮೈನಸ್ ಒಂದು ಸ್ವಾಭಾವಿಕ ಸಂಖ್ಯೆ ಅಲ್ಲ, ಪೂರ್ಣ ಸಂಖ್ಯೆ ಹೌ ಅಲ್ಲ, ಪೂರ್ಣ ಸಂಖ್ಯೆ ಹೌದು, ಭಾಗಲಬ್ಧ ಸಂಖ್ಯೆ ಹೌದು.
ನನ್ನ ಹೆಸರು ಅಪೂರ್ವ. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆ ದೇವಿ ಹೊಸೂರಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಗಣಿತ ಕ್ಲಾಸಿನಲ್ಲಿ ಪಿಕ್ ಆ್ಯಂಡ್ ಟೆಲ್ ಆ್ಯಕ್ಟಿವಿಟಿಯನ್ನು ಮಾಡುತ್ತಿದ್ದೇವೆ. ಇದರಲ್ಲಿ ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳನ್ನು ನಾನು ಅದರಲ್ಲಿ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳುತ್ತೇನೆ. ಒಂದು, ಇದು ಬ ಸ್ವಾಭಾವಿಕ ಸಂಖ್ಯೆಗಳು ಹೌದು, ಪೂರ್ಣ ಸಂಖ್ಯೆಗಳು ಹೌದು, ಪೂರ್ಣಾಂಕಗಳು ಹೌದು, ಭಾಗಲಬ್ಧ ಸಂಖ್ಯೆಗಳು ಹೌದು.
ನನ್ನ ಹೆಸರು ಪುನೀತ್ ಹಾವೇರಿ. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ಗಣಿತ ಕ್ಲಾಸಿಗೆ ಸ್ವಾಗತ. ಪಿಕ್ ಆ್ಯಂಡ್ ಟೆಲ್ ಚಟುವಟಿಕೆಯನ್ನು ಮಾಡುತ್ತಿದ್ದೇವೆ. ಒಂದು ಡಬ್ಬೆಯಿಂದ ಒಂದು ಸಂಖ್ಯೆ ಎತ್ತಿಕೊಳ್ಳೋಣ. ಮೈನಸ್ ಮೂರು. ಇದು ಸ್ವಾಭಾವಿಕ ಸಂಖ್ಯೆಗಳು ಅಲ್ಲ, ಪೂರ್ಣ ಸಂಖ್ಯೆಗಳು ಅಲ್ಲ, ಪೂರ್ಣಾಂಕಗಳು ಹೌದು, ಭಾಗಲಬ್ಧ ಸಂಖ್ಯೆಗಳು ಹೌದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ್ ಗುಳೇದ್. ನಾನು ಎಂಟನೇ ತರಗತಿ ಎಸ್ ಎನ್ ಬಿ ಕೆ ಸ್ಕೂಲಲ್ಲಿ ಓದುತ್ತಿದ್ದೇನೆ. ದೇವಿ ಹೊಸೂರು ನನ್ನ ಊರು. ಇಂದು ನಾವು ಎಂಟನೇ ಕ್ಲಾಸ್ ಗಣಿತ ಪಾ ಗಣಿತ ಕ್ಲಾಸ್ನಲ್ಲಿ ಇದ್ದೇವೆ. ಇಂದು ಪಿಕ್ ಆ್ಯಂಡ್ ಟೆಲ್ ಕ್ಲಾಸನ್ನು ಮಾಡುತ್ತಿದ್ದೇವೆ. ಈಗ ನಾನು ಒಂದು ಬಾಕ್ಸ್ನಿಂದ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳುತ್ತೇನೆ.
ಮೂರನೇ ಮೈನಸ್ ಏಳು. ಇದು ಭಾಗ ಸ್ವಾಭಾವಿಕ ಸಂಖ್ಯೆಗಳು ಅಲ್ಲ, ಪೂರ್ಣ ಸಂಖ್ಯೆಗಳು ಅಲ್ಲ, ಪೂರ್ಣಾಂಕಗಳು ಅಲ್ಲ, ಭಾಗಲಬ್ಧ ಸಂಖ್ಯೆಗಳು ಹೌದು.
ನನ್ನ ಹೆಸರು Kaveri, S N B K ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ, ಎಂಟನೇ ತರಗತಿಯಲ್ಲಿ. ಈಗ ನಾನು ಒಂದು ಬಾಕ್ಸಿನಲ್ಲಿ ಸಂಖ್ಯೆಯನ್ನು ತೆಗೆದುಕೊಳ್ಳುತ್ತೇನೆ. ಮೈನಸ್ ಎರಡು. ಸ್ವಾಭಾವಿಕ ಸಂಖ್ಯೆ ಅಲ್ಲ, ಪೂರ್ಣ ಸಂಖ್ಯೆ ಅಲ್ಲ, ಪೂರ್ಣಾಂಕಗಳು ಹೌದು, ಭಾಗಲಬ್ಧ ಸಂಖ್ಯೆಗಳು ಹೌದು.
ನನ್ನ ಹೆಸರು ಶ್ವೇತಾ ಬಂಗಿಗೌ ನನ್ನ ಹೆಸರು ಶ್ವೇತಾ ಬಂಗಿಗೌಡ್. ನಾನು ಎಸ್ ಎನ್ ಬಿ ಕೆ ಹೈಸ್ಕೂಲಲ್ಲಿ ಓದುತ್ತಿದ್ದೇನೆ. ಇಂದು ನಾವು ಗಣಿತ ಕ್ಲಾಸ್ ಮಾಡುತ್ತಿದ್ದೇವೆ. ಪಿಕ್ ಆ್ಯಂಡ್ ಟೆಲ್ ಎನ್ನುವ ಆ್ಯಕ್ಟಿವಿಟಿ ಮಾಡುತ್ತಿದ್ದೇನೆ. ನನಗೆ ಬಂದಿರುವ ಸಂಖ್ಯೆ ಎರಡು ಮೈ ಎರಡನೇ ಮೈನಸ್ ಐದು. ಇದು ಸ್ವಾ ಇದು ಸ್ವಾಭಾವಿಕ ಸಂಖ್ಯೆನೂ ಅಲ್ಲ, ಪೂರ್ಣ ಸಂಖ್ಯೆನೂ ಅಲ್ಲ, ಪೂರ್ಣಾಂಕಗಳು ಅಲ್ಲ, ಭಾಗಲಬ್ಧ ಭಾಗಲಬ್ಧ ಸಂಖ್ಯೆಗಳು ಹೌದು.
ನನ್ನ ಹೆಸರು ಶ್ರೇಯಾ ಹತ್ತಿ. ನಾವು ಈಗ ಗಣಿತ ಕ್ಲಾಸಲ್ಲಿ ಇದ್ದೇವೆ. ನಾವು ಪಿಕ್ ಆ್ಯಂಡ್ ಟೆಲ್ ಎನ್ನುವ ಒಂದು ಚಟುವಟಿಕೆಯನ್ನು ಮಾಡುತ್ತಿದ್ದೇವೆ. ನಾನು ಸ್ವಾಭಾವಿಕ ಸಂಖ್ಯೆ ಮತ್ತು ಪೂರ್ಣಾಂಕ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳನ್ನು ಹೇಳುತ್ತಿದ್ದೇನೆ. ನಾನು ಈಗ ಡಬ್ಬಿಯಲ್ಲಿ ಒಂದು ಕಾರ್ಡನ್ನು ತಗೊಳ್ತೀನಿ. ಪ್ಲಸ್ ಮೂರನೇ ಏಳು. ಇದು ಸ್ವಾಭಾವಿಕ ಸಂಖ್ಯೆನೂ ಅಲ್ಲ, ಪೂರ್ಣಾಂಕಗಳು ಅಲ್ಲ, ಪೂರ್ಣ ಇದು ಸ್ವಾಭಾವಿಕ ಸಂಖ್ಯೆನೂ ಅಲ್ಲ, ಪೂರ್ಣ ಸಂಖ್ಯೆನೂ ಅಲ್ಲ, ಪೂರ್ಣಾಂಕಗಳು ಅಲ್ಲ, ಇದು ಭಾಗಲಬ್ಧ ಸಂಖ್ಯೆಗಳು.
ನಾನು ಇನ್ನೊಂದು ಕಾರ್ಡನ್ನು ತೆಗೆದುಕೊಂಡು ಅದು ಯಾವ ಸಂಖ್ಯೆ ಎಂದು ಹೇಳುತ್ತೇನೆ. ಎರಡು. ಇದು ಸ್ವಾಭಾವಿಕ ಸಂಖ್ಯೆನೂ ಹೌದು, ಪೂರ್ಣ ಸಂಖ್ಯೆನೂ ಹೌದು, ಪೂರ್ಣಾಂಕಗಳು ಹೌದು, ಭಾಗಲಬ್ಧ ಸಂಖ್ಯೆಗಳು ಹೌದು.
ಸರ್ ನಾನು
ಸರ್.
ನಾನು ಮತ್ತೊಂದು ಕಾರ್ಡನ್ನು ತೆಗೆದುಕೊಂಡು ಅದು ಯಾವ ಸಂಖ್ಯೆ ಎಂದು ಹೇಳುತ್ತೇನೆ. ಐದನೇ ಎರಡು. ಇದು ಸ್ವಾಭಾವಿಕ ಸಂಖ್ಯೆಗಳೂ ಅಲ್ಲ, ಪೂರ್ಣ ಸಂಖ್ಯೆಗಳೂ ಅಲ್ಲ, ಪೂರ್ಣಾಂಕ ಸಂಖ್ಯೆಗಳೂ ಅಲ್ಲ, ಇದು ಭಾಗಲಬ್ಧ ಸಂಖ್ಯೆಗಳು. ನಾನು ಇನ್ನೊಂದು ಕಾರ್ಡನ್ನು ತೆಗೆದುಕೊಂಡು ಅದು ಯಾವ ಸಂಖ್ಯೆ ಎಂದು ಹೇಳುತ್ತೇನೆ. ಎರಡನೇ ಐದು. ಇದು ಸ್ವಾಭಾವಿಕ ಸಂಖ್ಯೆಗಳು ಅಲ್ಲ, ಪೂರ್ಣ ಸಂಖ್ಯೆಗಳು ಅಲ್ಲ, ಪೂರ್ಣಾಂಕಗಳು ಅಲ್ಲ, ಇದು ಭಾಗಲಬ್ಧ ಸಂಖ್ಯೆಗಳು ಮಾತ್ರ.
ನಾನು ಮತ್ತೊಂದು ಕಾರ್ಡನ್ನು ತೆಗೆಯಲಿಕ್ಕೆ ಬಂದಿದ್ದೇನೆ. ಇದು ಮೂರು. ಇದು ಸ್ವಾಭಾವಿಕ ಸಂಖ್ಯೆಗಳು ಹೌದು, ಪೂರ್ಣಾಂಕ ಸಂಖ್ಯೆಗಳು ಹೌದು, ಪೂರ್ಣಾಂಕಗಳು ಹೌದು, ಭಾಗಲಬ್ಧ ಸಂಖ್ಯೆಗಳು ಹೌದು.
ಈಗ ನಾವು ಯಾವ ಯಾವ ಸಂಖ್ಯೆಗಳು ಯಾವ ಯಾವ ಚಿಹ್ನೆಗಳನ್ನು ಹೊಂದಿದೆ ಎಂದು ನೋಡೋಣ. ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳು ಎನ್. ಸ್ವಾಭಾವಿಕ ಸಂಖ್ಯೆಗಳನ್ನು ಸೂಚಿಸುವ ಅಕ್ಷರ ಎನ್. ಎನ್ ಪುಷ್ಪಾವರಣ ಒಂದು, ಎರಡು, ಮೂರು, ನಾಲ್ಕು ಮುಂದುವರಿಯುತ್ತವೆ. ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳನ್ನು ವ್ಯಕ್ತಪಡಿಸುವ ಅಕ್ಷರ W. W is equal to ಪುಷ್ಪಾವರಣ ಸೊನ್ನೆ, ಒಂದು, ಎರಡು ಮುಂದುವರಿಯುತ್ತವೆ. ಪೂರ್ಣಾಂಕ ಸಂಖ್ಯೆಗಳು. ಪೂರ್ಣಾಂಕ ಸಂಖ್ಯೆಗಳನ್ನು ನಾವು I R Z ಇಂದ ಸೂಚಿಸುತ್ತೇವೆ. Is equal to ಪುಷ್ಪಾವರಣ ಸೊನ್ನೆ ಪ್ಲಸ್ ಒಂದು ಮೈನಸ್ ಎರಡು, ಪ್ಲಸ್ ಎರಡು ಮೈನಸ್ ಎರಡು, ಪ್ಲಸ್ ಮೂರು ಮೈನಸ್ ಮೂರು, ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಮುಂದುವರಿಯುತ್ತವೆ. ಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಪಿ ಬೈ ಕ್ಯೂ ಇಂದ ಸೂಚಿಸುತ್ತೇವೆ. ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಕ್ಯೂ ಇಂದ ಸೂಚಿಸುತ್ತೇವೆ. ಪಿ ಬೈ ಕ್ಯೂ ಇನ್ ಕ್ಯೂ ಇಂದ ವ್ಯಕ್ತಪಡಿಸಬಹುದಾದ ಎಲ್ಲ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳು ಎನ್ನುತ್ತೇವೆ. ಈಗ ನಾವೆಲ್ಲ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ತೆಗೆದುಕೊಂಡು ಸಂಕಲನ ಮಾಡೋಣ. ಆ ಬಂದಿದ್ದ ಉತ್ತರವು ಭಾಗಲಬ್ಧ ಸಂಖ್ಯೆಗಳಿಗೆ ಹೊಂದುತ್ತಾ ಇಲ್ಲ ಅಂತ ನೋಡೋಣ. ಈಗ ನಾನು ಆರನೇ ಏಳು ಪ್ಲಸ್ ಎಂಟನೇ ಐದನ್ನು ತೆಗೆದುಕೊಂಡಿದ್ದೇನೆ. ಈಗ ಇವೆರಡರ ಛೇದ ಸಮವಿಲ್ಲ. ಹಾಗಾಗಿ ನಾವು ಛೇದವನ್ನು ಸಮ ಮಾಡಲು ಲಸವನ್ನು ತೆಗೆದುಕೊಂಡು ಛೇದ ಸಮ ಮಾಡೋಣ. ಇವೆರಡು ಒಂದೇ ಮಗ್ಗಿಯಲ್ಲಿ ಹೋಗಬೇಕು. ಮೊದಲು ಚಿಕ್ಕ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಎರಡರಲ್ಲಿ ಮೂರು ಹೋಗುವುದಿಲ್ಲ, ಆದ್ದರಿಂದ ಮೂರನ್ನು ಹಾಗೆ ಬರೆದುಕೊಳ್ಳೋಣ. ಇವೆರಡರ ಲಸ ಇಪ್ಪತ್ನಾಲ್ಕು ಬಂದಿದೆ. ಈಗ ನಾವು ಆರರ ಮಗ್ಗಿಯಲ್ಲಿ ಇಪ್ಪತ್ನಾಲ್ಕು ಎಷ್ಟನೇ ಬರುತ್ತೆ ಎಂದು ನೋಡೋಣ. ಆರೊಂದಾರು, ಆರೈದು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರ ನಾಲ್ಕಲೆ ಇಪ್ಪತ್ನಾಲ್ಕು.
ಬರುತ್ತೆ. ಎಂಟರ ಮಗ್ಗಿಯಲ್ಲಿ ನೋಡೋಣ. ಎಂಟೊಂದು ಎಂಟು, ಎಂಟು ಏಳು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟ ಮೂರಲೆ ಇಪ್ಪತ್ನಾಲ್ಕು. ಇವೆರಡು ಇವೆರಡು ಗುಣಿಸೋಣ. ಏಳೊಂದು ಏಳು, ಏಳು ಏಳು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಐದೊಂದು ಐದು, ಐದೇಳು ಹತ್ತು, ಐದು ಮೂರಲೆ ಹದಿನೈದು. ಈಗ ಇವು ಬಂದಿರುವ ಸಂಖ್ಯೆಗಳನ್ನು ಕೂಡೋಣ. ಇಪ್ಪತ್ನಾಲ್ಕನೇ ನಲವತ್ತ್ಮೂರು ಬಂದಿದೆ. ಹಾಗಾದರೆ ಇದು ಸಂಕಲನದ ಸಂಕನ ಸಂಕಲನದಲ್ಲಿ ಭಾಗಲಬ್ಧ ಸಂಖ್ಯೆಗಳು ಸಂಕನ ಸಂಕಲನದಲ್ಲಿ ಭಾಗ ಇವೆರಡು ಸಂಖ್ಯೆಗಳು ಸಂಕಲನ ಕ್ರಿಯೆಯಲ್ಲಿ ಭಾಗಲಬ್ಧ ಸಂಖ್ಯೆಗಳನ್ನು ಹೋಗಿದೆ. ಇದನ್ನು ಕ್ಯೂ ಇಂದ ಸೂಚಿಸೋಣ.
ನಾನು ಇವಾಗ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ವ್ಯವಕಲನದಿಂದ ಮಾಡುತ್ತಿದ್ದೇನೆ. ಅವುಗಳು ಸೇರುತ್ತವೆ ಇಲ್ಲ ಎಂದು ನೋಡೋಣ. ನಾನಿವಾಗ ಮೂರನೇ ಎರಡು ಮೈನಸ್ ಐದನೆಯ ನಾಲ್ಕು ತೆಗೆದುಕೊಂಡಿದ್ದೇನೆ. ಇವು ಛೇದಗಳು ಸಮವಿಲ್ಲ, ಹೀಗಾಗಿ ಲ ಲಸ ಕಂಡುಹಿಡಿಯೋಣ. ಮೂರು ತಗೊಂಡಿದ್ದೇನೆ. ಮೂರ ಒಂದೇ ಮೂರು, ಐದು ಹೋಗೋದಿಲ್ಲ, ಹೀಗಾಗಿ ಐದನ್ನು ಹಾಗೆ ಇಟ್ಟಿದ್ದೇನೆ. ಐದು ಒಂದು ಐದ ಒಂದೇ ಐದು, ಮೂರು ಐದರ ಲಸ ಹದಿನೈದು. ಇವಾಗ ಛೇದ ಇಡೋಣ, ಅಂಶ. ಇವಾಗ ಮೂರ ಎಷ್ಟಲೆ ಹದಿನೈದು, ಮೂರ ಐದಲೆ ಹದಿನೈದು, ಐದ ಎಷ್ಟಲೆ ಹದಿನೈದು, ಐದ ಮೂರಲೆ ಹದಿನೈದು. ಇವಾಗ ಇವೆರಡನ್ನು ಗುಣಿಸಿದಾಗ ಉತ್ತರ ಎಷ್ಟು ಬರುತ್ತದೆ? ನಾಲ್ಕು ಮೂರು. ಛೇದ ಹಾಗೆ ಇಡೋಣ. ಇವಾಗ ಹತ್ತರಲ್ಲಿ ಹನ್ನೆರಡು ಹೋಗುವುದಿಲ್ಲ, ಹೀಗಾಗಿ ಹನ್ನೆರಡರಲ್ಲಿ ಹತ್ತು ಕಳೆಯೋಣ. ಹನ್ನೆರಡರಲ್ಲಿ ಹತ್ತು ಕಳೆದಾಗ ಮೈನಸ್ ಎರಡು ಬರುತ್ತದೆ. ಛೇದ ಹಾಗೆ. ಇದು ಹದಿನೈದನೇ ಮೈನಸ್ ಎರಡು ಭಾಗಲಬ್ಧ ಸಂಖ್ಯೆಗಳಿಗೆ ಸೇರಿದೆ. ಆದ್ದರಿಂದ ಆದ್ದರಿಂದ ಈ ವ್ಯವಕಲನ ಕ್ರಿಯೆ ವ್ಯವಕಲನ ಕ್ರಿಯೆ ಕ್ರಿಯೆಯು ಭಾಗಲಬ್ಧ ಸಂಖ್ಯೆಗಳಿಗೆ ಆವೃತಗೊಂಡಿದೆ.
ಐದನೇ ಮೂರು ಇಂಟು ಇಪ್ಪತ್ತೈದನೇ ಹದಿನೆಂಟನೇ ಇಪ್ಪತ್ತೈದು. ಈಗ ಅಂಶ ಮತ್ತು ಅಂಶ ಮತ್ತು ಛೇದ ಸಮ ಅಂಶ ಮತ್ತು ಛೇದ ಅಂಶ ಮತ್ತು ಛೇದ ಒಂದೇ ಮಗ್ಗೆಯಲ್ಲಿ ಕಡ್ತಾ ಹೊಡಿತಾ ಅಂತ ನೋಡಿ. ಮೂರು ಒಂದ್ಲೆ ಮೂರು, ಮೂರು ಆರ್ಲೆ ಹದಿನೆಂಟು, ಐದು ಒಂದ್ಲೆ ಐದು, ಐದು ಐದ್ಲೆ ಇಪ್ಪತ್ತೈದು, ಒಂದು ಐದ್ಲೆ ಒಂದು ಆರ್ಲೆ ಒಂದು ಆರ್ಲೆ ಆರು, ಒಂದು ಐದ್ಲೆ ಐದು, ಒಂದು ಆರ್ಲೆ ಆರು. ಭಾಗಲಬ್ಧ ಸಂಖ್ಯೆಯಲ್ಲಿ ಭಾಗಲಬ್ಧ ಸಂಖ್ಯೆಯಲ್ಲಿ ಆವೃತಗೊಂಡಿದೆ.
ನಾನು ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ತೆಗೆದುಕೊಂಡು ಭಾಗಾಕ್ರಿಯೆ ಭಾಗಾಕಾರ ಕ್ರಿಯೆಯನ್ನು ಮಾಡುತ್ತೇನೆ. ಆರನೇ ಮೂರು ಭಾಗಾಕಾರ ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕು. ಸಮಚಿಹ್ನೆ ಆರನೇ ಮೂರು ಗುಣಾಕಾರ ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕು. ಆರು ಒಂದ್ಲೆ ಆರು. ನಾನು ಬ ಭಾಗಾಕಾರ ಕ್ರಿಯೆಗೆ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೇನೆ. ಐದನೇ ನಾಲ್ಕು ಭಾಗಾಕಾರ ಇಪ್ಪತ್ತೈದನೇ ಹದಿನಾರು. ಇವೆರಡು ಸಂಖ್ಯೆ ಅಂಶ ಛೇದಕ್ಕೆ ಛೇದ ಅಂಶವನ್ನು ಹಚ್ಚಿಕೊಂಡಿದ್ದೇನೆ. ಐದು ಒಂದ್ಲೆ ಐದು, ಐದೈದ್ಲೆ ಇಪ್ಪತ್ತೈದು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲ್ಲಿ ಹದಿನಾರು.